B V three eighty ಇದು ಯಾವಾಗ ನಿಮ್ಗೆ ಅನಿಸ್ತು ಇದು ಮಾಡ್ಬೇಕಂತ?
ಸರ್, ಇದು ಬಂದು ನನ್ನ ಹತ್ರ ನಾನು starting B V three eighty ಅಂತ ಮಾಡೋಣ ಅನ್ಕೊಂಡಿದ್ದು. ಜನ ನನ್ಗೆ ತುಂಬಾ ರಾಂಗ್ ಕಮಿಟ್ಮೆಂಟ್ಸ್, ರಾಂಗ್ ಇನ್ಫಾರ್ಮೇಶನ್ ಕೊಟ್ರು, ಇದು ಬ್ರ- ಮೊಟ್ಟೆ ಸೇಲ್ ಆಗಲ್ಲ, ಅದು ಇದು ಅಂತ.
ಹ್ಮ್
ನಾನು ದೊಡ್ಡ ಪ್ರಮಾಣದಲ್ಲಿ ಮಾಡಿದೆ.
ಹ್ಮ್
ಇಲ್ಲೊಂದು ಹಂಡ್ರೆಡ್ ಹಾಕೊಂಡು, ನಮ್ಗೆ ಈ ಫಾರ್ಮ್ ಅಲ್ಲಿ ಹಂಡ್ರೆಡ್ ಇದೆ.
ಹ್ಮ್
ಮತ್ತೆ ಆ, ಕಿತ್ನಳ್ಳಿ ಅಂತ ಇದೆ ನಮ್ದು.
ಹ್ಮ್
ಕಿತ್ನಳ್ಳಿಲಿ ಬಂದು ಅಲ್ಲಿ ಒಂದು ತ್ರೀ ಹಂಡ್ರೆಡ್ ಇದೆ. ಟೋಟಲ್ ನಮ್ಮ ಹತ್ರ brown egg B V three eighty ನಾನೂರು ಕೋಳಿ ಇದೆ.
ಹ್ಮ್.
ಚೆನ್ನಾಗಿ ನಮ್ ಸೇಲ್ಸ್ ಆಗ್ತಾ ಇದೆ ಸರ್.
ಸರ್, ಇದು ಯಾವ ತರ ಮೊಟ್ಟೆ, ಎಷ್ಟು ವರ್ಷ ಇಡೀ ಇಡುತ್ತೆ?
ಸರ್, ವರ್ಷಕ್ಕೆ ಪ್ರತಿ ಒಂದ್ ದಿವಸನೂ ಮೊಟ್ಟೆ ಇಡುತ್ತೆ, ಓಕೆನಾ?
ಹ್ಮ್
ಒಂದು ತಿಂಗಳಿಗೆ ಮೂವತ್ ಮೊಟ್ಟೆ ಬರುತ್ತೆ.
ಹ್ಮ್
ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನಾನು ಮೊಟ್ಟೆ ಇಕ್ಕುತ್ತೆ ಇದು. ಇದಕ್ಕೆ ಬೇರೆ ತರ ರಾಗಿ ಔಟ್ ಸೈಡ್ ಬಿಡೋ ತರ ಇಲ್ಲ.
ಹ್ಮ್
ಇದಕ್ಕೆ ಲೇಯರ್ ಪ್ಯಾಲೆಟ್ ಅಂತ, ಈ ಲೇಯರ್ ಪ್ಯಾಲೆಟ್ ಫೀಡೇ ಹಾಕ್ಬೇಕು, ಬೇರೆ ಫೀಡ್ ಹಾಕಂಗಿಲ್ಲ ಇದಕ್ಕೆ. ಆ ಫೀಡ್ ಹಾಕೋದ್ರಿಂದ ನಮ್ಗೆ ಎವ್ರಿ ಡೇ ಮೊಟ್ಟೆ ಬರುತ್ತೆ. ಇದಕ್ಕೆ ಕಾವು ಕುಳ್ಸಿದ್ರೆ ಕಾವಾಗಲ್ಲ. ಬರೀ ಹುಂಜ ಬೇಡ, ಬರೀ ಮೊಟ್ಟೆ ಪರ್ಪಸ್ಗೆ ಬ್ರೌನ್ ಎಗ್ ಇದು.
ಮತ್ತೆ ಬ್ರೀಡಿಂಗ್ ಯಾವ ತರ ಮಾಡ್ತಾರೆ ಸರ್ ಇದು?
ಸರ್, ಇದು ಬ್ರೀಡಿಂಗ್ ಮಾಡಕ್ಕೆ ಅಂತಾನೆ ಸೆಟಪ್ ಮಾಡಿ ಬಿಟ್ಟಿರ್ತಾರೆ.
ಹಾ.
ಹುಂಜಗಳನ್ನ ಬಿಟ್ಟು ಹುಂಜಗಳ ಜೊತೆ ಮಾಡಿ ಅದನ್ನ ಇನ್ಕ್ಯುಬೇಟರ್ಗಳಿಗೆ ಹಾಕೊಂಡು ಮಾಡ್ತಾರೆ, ಹ್ಯಾಚಿಂಗ್ ಮಾಡಿ ಮಾಡ್ಕೊಂತಾರೆ ಅದೆಲ್ಲ.
ಸರ್, ಒಂದ್ಸಲ ಇದು ಇದು ಇನ್ನೊಂದು ಬ್ರೀಡಿಂಗ್ ಮಾಡಿದ್ರೆ ಎಷ್ಟು ದಿನ ಮೊಟ್ಟೆ ಇಡುತ್ತೆ ಇದು?
ಸರ್, ಇದು ಇಪ್ಪತ್ತ ಇಪ್ಪತ್ತೆರಡನೇ ವಾರಕ್ಕೆ ಮೊಟ್ಟೆ ಸ್ಟಾರ್ಟ್ ಆಗುತ್ತೆ.
ಅವಾಗಿಂದ ಕಂಟಿನ್ಯೂ?
ಕಂಟಿನ್ಯೂಸ್ ಎವ್ರಿ ಡೇ ಮೊಟ್ಟೆ ಇಡುತ್ತೆ.
ಹ್ಮ್
ನಮ್ಮ ಹತ್ರ ನೂರ್ ಕೋಳಿಯಿಂದ ಎವ್ರಿ ಡೇ ಒಂದು ಆ, ಒಂದ್ ನೈಂಟಿ ಮೊಟ್ಟೆ, ಒಂದ್ ಟೆನ್ ಮೊಟ್ಟೆ ಡಿಫ್ರೆನ್ಸ್ ಆಗಿ ನೈಂಟಿ ಪರ್ಸೆಂಟ್ ಮೊಟ್ಟೆ ಬರುತ್ತೆ ನಮ್ಗೆ ಎವ್ರಿ ಡೇ. ತುಂಬಾ ಚೆನ್ನಾಗಿದೆ, ಮಾಡ್ಕೋಬಹುದು ಸರ್ ಇದು ಬಿ ವಿ ತ್ರೀ ಏಯ್ಟಿ. ಅಂದ್ರೆ ಜನ ಮಾಡ್ಕೊಳೋದಕ್ಕಿಂತ ಮುಂಚೆ ಸಾವಿರಾರು ಸಾವಿರ ಕೋಳಿ, ಎರಡ್ ಸಾವಿರ ಕೋಳಿ ಹಾಕೊಂಡ್ರೆ ಲಾಸ್ ಆಗ್ತಾರೆ. ಮಾರ್ಕೆಟಿಂಗ್ ಮೈನ್ ಮಾಡ್ಕೋಬೇಕು. ಮಾರ್ಕೆಟಿಂಗ್ ಮಾಡ್ಕೊಂಡು, ಮಾರ್ಕೆಟಿಂಗ್ ಇದ್ ಮಾಡ್ಕೊಂಡು ಅವ್ರಿಗೆ ಮೊಟ್ಟೆ ಸೇಲ್ ಮಾಡ್ತೀವಿ ನಾವು ಅನ್ನೋ ಇದ್ರಲ್ಲಿ ಮಾಡ್ತಾರೆ. ತುಂಬಾ ಜನ ಈ ಬಿ ವಿ ತ್ರೀ ಏಯ್ಟಿ ಹಾಕಿ ಲಾಸ್ ಆಗಿ ಕ್ಲೋಸ್ ಮಾಡಿರೋರು ಇದ್ದಾರೆ. ನಮ್ಗೆ ನಮ್ಮ ಹತ್ರ ಈ- ಈ ಸ- ಈ ಸಣ್ಣ ಪ್ರಮಾಣದಲ್ಲಿರೋದ್ರಿಂದ ನಾನು ಒಂದು ಐದಾರು ಜಿಮ್ಗೆ ಟೈ ಅಪ್ ಆಗಿದ್ದೀವಿ.
ಹ್ಮ್
ಆ ಜಿಮ್ಗೆ ಕಲ್ಸ್ಕೊ ಅವ್ರು ಆರ್ಡರ್ ಮಾಡ್ತಾರೆ. ಎವ್ರಿ ಡೇ ಮೆಸೇಜ್, ಅವ್ರ ಗ್ರೂಪ್ ಇದೆ, ಗ್ರೂಪ್ ಅಲ್ಲಿ ಮೆಸೇಜ್ ಹಾಕ್ತಾರೆ, ನನ್ಗೆ ಇಷ್ಟು ಮೊಟ್ಟೆ ಬೇಕು ಜಿಮ್ಗೆ ಅಂತ. ಒಂದ್ ಐ
ಇವಾಗ ಎಷ್ಟು ಸರ್ ಇದೆ ಸರ್ ಈ ಕೋಳಿ?
ಸರ್, ನಮ್ಮ ಹತ್ರ ಇಲ್ಲಿ ಹಂಡ್ರೆಡ್ ಇದೆ. ಮತ್ತೆ ಕಿತ್ನಳ್ಳಿ ಅಂತ ನಮ್ದು ಅಲ್ಲಿ ಒಂದು ಫಾರ್ಮ್ ಇದೆ, ಅಲ್ಲೊಂದು ತ್ರೀ ಹಂಡ್ರೆಡ್ ಇದೆ. ಟೋಟಲ್ ಫೋರ್ ಹಂಡ್ರೆಡ್ ಇದೆ.
ಹಂಡ್ರೆಡ್ ಅಲ್ಲಿ ನಿಮ್ ಡೈಲಿ ಎಷ್ಟು ಮೊಟ್ಟೆ ಬರ್ತವೆ?
ನೈಂಟಿ ಮೊಟ್ಟೆ ಬರುತ್ತೆ.
ನೈಂಟಿ?
ಹೌದು.
ಹತ್ತು ಹನ್ನೊಂದು.
ಹಾ, ಅದೇ ಡಿಸ್ಟೆನ್ಸ್ ಅಲ್ಲಿ ಒಂದು ನೈಂಟಿ ಮೊಟ್ಟೆ ಬರುತ್ತೆ ಎವ್ರಿ ಡೇ. ನೈಟ್ ಒಳಗಡೆ ಇಟ್ಬಿಡುತ್ತೆ, ಆ ಟೆನ್ ಮೊಟ್ಟೆನೂ ಇಟ್ಟಿರುತ್ತೆ. ಎವ್ರಿ ಡೇ ಅಂತೂ ನೈಂಟಿ ನೈಂಟಿ ಫೈವ್ ಮೊಟ್ಟೆ ಎವ್ರಿ ಡೇ ಬರುತ್ತೆ ನಮ್ಗೆ ಇಲ್ಲಿ.
ಸರ್, ಇದು ನಾಟಿ ಕೋಳಿಗೂ ಈ ಬಿ ವಿ ತ್ರೀ ಏಯ್ಟಿ ಮೊಟ್ಟೆಗೂ ಯಾವ ತರ ವ್ಯತ್ಯಾಸ ಇರುತ್ತೆ ಕಲರ್?
ಸರ್, ಇದು ಕ್ರಾಸ್ ಸರ್. ನಾಟಿ ಕೋಳಿಲಿ ಕ್ರಾಸ್ ಅಂದ್ರೆ ಇದು ಬಿ ವಿ ತ್ರೀ ಏಯ್ಟಿ.
ಹಾ.
ಆ ಇದು ನಾಟಿ ಕೋಳಿ ಆ, ಇವಾಗ ಎಲ್ಲ ಸಾಕಕ್ಕೆ ಇದ್ ಮಾಡ್ತಾರಲ್ಲ ಸರ್, ಬ್ರೌನ್ ಎಗ್ ಅಂತ. ಈ ಜಿಮ್ಗಳಿಗೆ ನಂಗೆ ತುಂಬಾ ಹೋಗುತ್ತೆ. ಮತ್ತೆ ನಮ್ದೇನಂದ್ರೆ ಈ ಬಾಯ್ಲರ್ ಮೊಟ್ಟೆ ತಿನ್ನೋ ಬದಲು ಈ ಬ್ರೌನ್ ಎಗ್ ತಿಂದ್ರೆ, ಇವಾಗ ನಮ್ಗೆ ಹೋಲ್ಸೇಲ್ ಆಗಿ ನಾನು ಎಂಟು ರೂಪಾಯಿ ಕೊಡ್ತೀನಿ.
ಹ್ಮ್ ಹ್ಮ್
ಇಲ್ಲಿಗೆ ಬಂದ್ ತಗೊಂಡೋಗೋರ್ಗೆ ಒಂದ್ ಕ್ರೇಟ್ ಹತ್ತು ಮೊಟ್ಟೆ, ಇಪ್ಪತ್ ಮೊಟ್ಟೆ ತಗೊಂಡೋರ್ಗೆಲ್ಲ ಹತ್ತು ರೂಪಾಯಿ ಕೊಡ್ತೀನಿ. ಹತ್ತು ರೂಪಾಯಿ ಕೊಡ್ತೀನಿ. ಇದು ಒಂದ್ ಕ್ರೇ ಎರಡ್ ಕ್ರೇಟ್, ಮೂರ್ ಕ್ರೇಟ್, ಐದ್ ಕ್ರೇಟ್ ತಗೊಂಡವ್ರಿಗೆ ಎಂಟು ರೂಪಾಯಿ ಕೊಡ್ತೀನಿ.
ಹೋಲ್ಸೇಲ್ ಆಗು ಕೊಡ್ತೀವಿ, ರಿಟೈಲು ಕೊಡ್ತೀವಿ. ಇಲ್ಲಿ ಅಂಗಡಿ ನಾವು ಅಂಗಡಿಲಿ ರಿಟೈಲ್ ಮಾಡ್ಕೊಂತೀವಿ. ಇಲ್ಲಿ ಬಂದ್ ತಗೊಂಡೋದ್ರೆ ನಾವು ಹೋಲ್ಸೇಲ್ ಅಂದ್ರೆ ಒಂದು ಹತ್ತು ಕ್ರೇಟ್ ನೈನ್ ಆರ್ಡರ್ ಮಾಡಿದ್ರೆ ಹತ್ತು ಕ್ರೇಟ್ಗೆ ಒಂದ್ ಎಂಟು ರೂಪಾಯಿ ಏಳುವರೆ ರೂಪಾಯಿ ಮಾಡ್ಕೊಟ್ಬಿಡ್ತೀವಿ
ಹ್ಮ್ ಸರ್. ಇದಕ್ಕೆ ಈ ತರ ಸೆಟಪ್ ಮಾಡ್ಕೊಂಡು ಸಾಕಣೆ ಮಾಡಿದ್ರೆ ಬೆಸ್ಟ್ ಯಾವ ತರ?
ಸರ್. ಈ ತರ ಮಾಡಿದ್ರೆ ಯಾಕಂದ್ರೆ ಮೊಟ್ಟೆ ಹಾಳಾಗುತ್ತೆ. ಈ ತರ ಮಾಡಿದ್ರೆ ನೀಟಾಗಿರುತ್ತೆ ಮೊಟ್ಟೆ, ಗಲೀಜಾಗಲ್ಲ, ನೀಟಾಗಿರೋದು ಬರುತ್ತೆ.
ಹ್ಮ್ ಹೌದು. ಹ್ಮ್
ಮತ್ತೆ ಮೊಟ್ಟೆ ಇಲ್ಲಿ ಇಟ್ರೆ ನೀಟಾಗಿ ಇಲ್ಲಿ ಬಂದ್ಬಿಡುತ್ತೆ ಮೊಟ್ಟೆ.
ಹ್ಮ್ ಹ್ಮ್
ಮತ್ತೆ ಒಂದು ಮೊಟ್ಟೆ ಡ್ಯಾಮೇಜ್ ಆಗಲ್ಲ ಇದ್ರಲ್ಲಿ. ಮತ್ತೆ ಅದು ಗಲೀಜು ಬಂದು ಈ ಮೊಟ್ಟೆ ಮೇಲೆ ಕುತ್ಕೊಳಲ್ಲ.
ಹ್ಮ್
ಇಲ್ಲಿ ಇಟ್ಟಿದ ತಕ್ಷಣ ನೀಟಾಗಿ ಔಟ್ಸೈಡ್ ಬರೋದ್ರಿಂದ ಇದು ಬೆಸ್ಟ್.
ಹ್ಮ್ ಬಿಟ್ಟು ಸಾಕ
ಬಿಟ್ಟು ಸಾಕ್ಬಹುದು, ಆದ್ರೆ ಮೊಟ್ಟೆ ಗಲೀಜಾಗುತ್ತೆ, ಕುಗ್ತವೆ.
ಅಂದ್ರೆ ಕುಗ್ತಾವ ಏನಾದ್ರು ಮೊಟ್ಟೆ ಸರ್?
ಮತ್ತೆ ಇದ್ರ ಕಾಲು ಉಗುರು ಬಂದು ತುಂಬಾ ಶಾರ್ಪ್ ಇರುತ್ತೆ, ಮೊಟ್ಟೆ ಡ್ಯಾಮೇಜ್ ಆಗ್ಬಿಡುತ್ತೆ ತುಂಬಾ.
ಹಾ ಹ್ಮ್
ನಮ್ಗೆ ಫಿಫ್ಟಿ ಫಿಫ್ಟಿ ಕಾನ್ಸೆಪ್ಟ್ ತರ ಆಗ್ಬಿಡುತ್ತೆ ಅವಾಗ.
ಹ್ಮ್ ಹ್ಮ್ ಸರ್ ಇದು
ಈ ಕೋಳಿ ತುಂಬಾ ಫ್ರೆಂಡ್ಲಿ ಸರ್, ತುಂಬಾ ಚೆನ್ನಾಗಿದೆ.
ಹ್ಮ್
ಒಳ್ಳೆ ಮಕ್ಕಳನ್ನ ಸಾಕಂಗ್ ಸಾಕ್ಬೇಕು ಸರ್.
ಓಕೆ.
ಫೀಡ್ ಮಾತ್ರ ಬೆಳಿಗ್ಗಿನ ಜಾವ ಐದ್ ಗಂಟೆಗೆ ಫೀಡ್ ಹಾಕ್ಬೇಕು ಸರ್.
ಹ್ಮ್
ಮತ್ತೆ ಸಂಜೆ ಮೂರ್ ಗಂಟೆಗೆಲ್ಲ ಫೀಡ್ ಹಾಕ್ಬೇಕು.
ಇವು ಫೀಡ್ ಜಾಸ್ತಿ ತಿಂತಾವ ಸರ್?
ಹೌದು ಸರ್. ಫೀಡ್ ಅಂದ್ರೆ ಒಂದು ಬರ್ಡ್ ಒಂದು ಹಂಡ್ರೆಡ್ ಗ್ರಾಮ್ ತಿನ್ನುತ್ತೆ ಎವ್ರಿ ಡೇ
ಯಾವ ತರ ಹಾಕ್ತೀರಾ ಸರ್ ಫೀಡ್ ಇದು?
ಸರ್. ಒಂದ್ ಡೇಗೆ ನನ್ನ ಹತ್ರ ಇಲ್ಲಿ ಒಂದ್ ಟೈಮ್ಗೆ ನಾನು ಆರ್ ಕೆಜಿ ಹಾಕ್ತೀನಿ. ಒಂದ್ ದಿನಕ್ಕೆ ನನ್ಗೆ ಹನ್ನೆರಡು ಕೆಜಿ ಫೀಡ್ ಖಾಲಿ ಆಗುತ್ತೆ ನಮ್ ನಮ್ ಫಾರ್ಮ್ ಅಲ್ಲಿ ಇಲ್ಲಿ
ಹ್ಮ್ ಹ್ಮ್ ಯಾವ ಫೀಡ್ ಹಾಕ್ತೀರಾ ಸರ್ ನೀವು ಇದು?
ಸರ್. ನಾನು ಇವಾಗ ಸಿ ಪಿ ಅಂತ ಅದನ್ನ ಹಾಕ್ತಾ ಇದ್ದೀನಿ. ಇಷ್ಟ ದಿನ ಶ್ರೇಷ್ಠ ಯೂಸ್ ಮಾಡ್ತಾ ಇದ್ದೆ, ಅದು ತುಂಬಾ ಕಾಸ್ಟ್ಲಿ ಆಯ್ತು ಅಂತ ಇವಾಗ ಸಿ ಪಿ ಅಂತ ಯೂಸ್ ಮಾಡ್ತಾ ಇದೀವಿ
ಹ್ಮ್ ಇದು ಮೂತಿ ಕಟ್ ಮಾಡೋದೇನು ಸರ್ ಇದು?
ಸರ್. ಇದು ಇದು ಆಟೋಮೆಟಿಕ್ ಇಲ್ಲೇ ವಾಟರ್ ಎಲ್ಲ ಬರುತ್ತೆ, ಅದರಿಂದ ನೀರ್ ನೀರ್ ಕುಡಿಯಕ್ಕೆ ಈಸಿ ಆಗ್ಲಿ ಮತ್ತೆ ಅನ್ಬಿಟ್ಟು ಮೂತಿ ಕಟ್ ಮಾಡ್ತಾರೆ ಇದಕ್ಕೆ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ತುಂಬಾ ಫ್ರೆಂಡ್ಲಿ ಕೋಳಿ ಸರ್ ಇದು.
ಹೌದು.
ಇದು ಒಂದು ವರ್ಷ ಆದ್ಮೇಲೆ ಒಂದೂವರೆ ವರ್ಷ ಎರಡು ವರ್ಷವರೆಗೂ ಮೊಟ್ಟೆ ಇಕ್ಕುತ್ತೆ. ಆದ್ರೆ ಮೊಟ್ಟೆ ಕಡಿಮೆ ಆಗ್ಬಿಡುತ್ತೆ ಸರ್.
ಇರ್ತಾ ಬರುತ್ತೆ ಕಂಟಿನ್ಯೂ.
ಒಂದ್ ವರ್ಷ ಆದ್ಮೇಲೆ ಮೊಟ್ಟೆ ಕಡಿಮೆ ಆಗ್ಬಿಡುತ್ತೆ.
ಅವಾಗ ನೀವು ಕಟಿಂಗ್ ಕೊಡ್ತೀರಾ?
ಆವಾಗ ನಾವು ಕಟಿಂಗ್ ಕೊಟ್ಬಿಡ್ತೀವಿ. ನಮ್ಮ ಇಲ್ಲೇ ಕೋಳಿ ಫಾರ್ಮ್ ಇಲ್ಲೇ ಬಂದು ಮುನ್ನೂರು ರೂಪಾಯಿ ಕೆಜಿ ಹಂಗೆ ಜನನೇ ತಗೊಂಡೋಗ್ಬಿಟ್ಟು, ನಾವು ಔಟ್ ಸೈಡ್ ಯಾರಿಗೂ ಅಂಗಡಿಗಳವ್ರು ಕೊಡಲ್ಲ, ನಾವು ಅಲ್ಲೇ ಹಾಕೊಂಡಿರ್ತೀವಿ.
ಹ್ಮ್
ಮುನ್ನೂರು ರೂಪಾಯಿ ಕೆಜಿ ಹಂಗೆ ಇಲ್ಲೇ ಕೊಟ್ಬಿಡ್ತೀವಿ, ಎತ್ಕೊಂಡು ಹೋಗ್ತಾರೆ.
ಮಾಂಸಕ್ಕೆ ಚೆನ್ನಾಗಿರುತ್ತೆ ಸರ್?
ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಸರ್.
ಹ್ಮ್
ನಾವು ತಿಂದಿದೀವಿ, ತುಂಬಾ ಚೆನ್ನಾಗಿರುತ್ತೆ
ಇದು ಒಂದು ಕೋಳಿ ಏನ್ ವೆಯ್ಟ್ ಬರುತ್ತೆ ಸರ್ ಇದು?
ಸರ್. ಒಂದು ಕಟಿಂಗ್ ಸ್ಟೇಜ್ ಬಂದಾಗ ಒಂದು ಕೆಜಿ ಬಂದು ಒಂದು ಕೋಳಿ ಬಂದು ಮುನ್ನೂ ನಾ ಒಂದು ಕೆ ಒಂದು ಕೆಜಿ ಎಂಟ್ನೂರು ಗ್ರಾಮ್ ಒಂಬೈನೂರು ಗ್ರಾಮ್ ವರೆಗೂ ಬರುತ್ತೆ.
ಹ್ಮ್ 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 ಹ್ಮ್
B V three eighty best sir, marketing ಇದ್ರೆ ಮಾತ್ರ. ಮಾರ್ಕೆಟಿಂಗ್ ಇಲ್ಲ ಅಂದ್ರೆ ಬಿ ವಿ ತ್ರೀ ಏಯ್ಟಿ ಮಾಡ್ಕೋಬಾರ್ದು.
ಅದೇ ಎಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ರೆ ಬೆಟ್ರು ಅಂತ ಹೇಳ್ತೀರಾ ನೀವು?
ಹೌದು, ಒಂದು two hundred three hundred bird ಹಾಕೊಂಡು ಫಸ್ಟ್ ಮಾರ್ಕೆಟಿಂಗ್ ಬಿಲ್ಡ್ ಮಾಡ್ಕೋಬೇಕು.
ಹ್ಮ್
ನಮ್ ಕೋಳಿ ನಮ್ ಮೊಟ್ಟೆ ಮಾಡೋ ಕೆಪಾಸಿಟಿ ಇದೆ ಅನ್ನೋ ಟೈಮಲ್ಲಿ ನಾವ್ ಎಷ್ಟ್ ಬೇಕಾದ್ರೂ ಹಾಕೋಬಹುದು.
ಅಂದಾಜಿದ್ರೆ ಓಕೆ.
ಸರ್, ಈ ಮೊಟ್ಟೆನ ಎಷ್ಟು ದಿನವರೆಗೆ ಇಡ್ಬೋದು?
Sir maximum one month sir, one month ವರೆಗೂ ಇಡ್ಬೋದು.
One month ಇಡ್ಬೋದು. ಹಾಂ ಹಾಂ
ಒನ್ ಮಂತ್ ಮೇಲೆ ಇಡಕ್ಕಾಗಲ್ಲ, ಡ್ಯಾಮೇಜ್ ಆಗ್ಬಿಡುತ್ತೆ ನಮ್ದು ಸರ್.
ಹ್ಮ್ ಹ್ಮ್
ಒಂದು ನಾವು ಇಲ್ಲಿ ನಾವು ನಮ್ ಫಾರ್ಮ್ ಅಲ್ಲಿ ಮ್ಯಾಕ್ಸಿಮಮ್ ಒಂದು ನಾವು ಇಟ್ಟಿರೋ ಮೊಟ್ಟೆ ತ್ರೀ ಫೋರ್ ಡೇಸ್ ಗಿಂತ ಮೇಲೆ ಇಡಲ್ಲ, ನಮ್ಮ ಹತ್ರ ಸೇಲ್ ಆಗ್ಬಿಡುತ್ತೆ.
ಹ್ಮ್ ಓಕೆ. ಹ್ಮ್
ಯಾಕಂದ್ರೆ ನಾವು ಯಾವ ಅದಕ್ ಮೇಲೆ ಇತ್ತು ಅಂದ್ರೆ ನಾವೇ ಕಡಿಮೆ ರೇಟ್ಗೆ ಸೇಲ್ ಮಾಡ್ಬಿಡ್ತೀವಿ. ಅದಕ್ ಮೇಲೆ ನಾವು ಇಟ್ಕೊಳೋದೇ ಇಲ್ಲ,
ಸರ್, ಈ ಮೊಟ್ಟೆಯಲ್ಲಿ ಬ್ರೀಡ್ ಮಾಡಿಸ್ಬೋದಾ?
ಮಾಡಕ್ಕಾಗಲ್ಲ ಸರ್.
ಬರಲ್ಲ.
ಹ್ಮ್ ಕಾವಿಗೆ ಇದು ಮರಿನೇ ಆಗಲ್ಲ ಇದ್ರಲ್ಲಿ.
ಬೇರೆ ಅಂದ್ರೆ ಬೇರೆ ಈ ಕುದುರೆ ಮರಿ ಆಗಲ್ಲ.
ಹೌದು, ಇದು ಇದಕ್ ಬೇಕಾದ್ರೆ ಇದರಿಂದ ಈ ಕೋಳಿಗೆ ನಮ್ ಯಾವ್ದಾನ ನಾರ್ಮಲ್ ನಾಟಿ ಹುಂಜ ಬಿಟ್ಟು ಅದನ್ನ ಮಾಡಿದ್ರೆ ಮರಿ ಆಗುತ್ತೆ.
ಹ್ಮ್ ಹಾಂ
ಆದ್ರೆ ಬ್ರೀಡ್ ಅದು ಮಿಕ್ಸ್ ಬ್ರೀಡ್ ಆಗ್ಬಿಡುತ್ತೆ ಅವಾಗ. ಬಿ ವಿ ತ್ರೀ ಏಯ್ಟಿನೂ ಆಗಲ್ಲ ಆ ಕಡೆ, ನಮ್ ನಾಟಿ ಕೋಳಿನೂ ಆಗಲ್ಲ.
ಹ್ಮ್ ಹ್ಮ್ ಇವಾಗ ಇದಕ್ಕೂ ಮೊಟ್ಟೆ ಬೇಡಿಕೆ ಇದೆ.
ಹೌದು, ಬೇಡಿಕೆ ಇದೆ ಸರ್, ತುಂಬಾ ಬೇಡಿಕೆ ಇದೆ.
ಹ್ಮ್
ಆ, ಇದು ಪ್ಯೂರ್ ಆರ್ಗ್ಯಾನಿಕ್ ಮೊಟ್ಟೆ ಸರ್. ಇದಕ್ಕೆ ಒಂದ್ ಮೆಡಿಸನ್ ಹಾಕಲ್ಲ, ಏನು ಇಲ್ಲ ಸರ್.
ಹ್ಮ್ ಹ್ಮ್
ಓನ್ಲಿ ಫೀಡು. ಮತ್ತೆ ನಾನು ಹೈಡ್ರೋಪೋನಿಕ್ ಒನ್ ಟೈಮ್ ಮಧ್ಯಾಹ್ನ ಟೈಮ್ ಹೈಡ್ರೋಪೋನಿಕ್ ಹಾಕ್ತೀನಿ.
ಹ್ಮ್
ಹೈಡ್ರೋಪೋನಿಕ್ ಮತ್ತೆ ಬಿಟ್ರೆ ಹೈಡ್ರೋಪೋನಿಕ್ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ ಸರ್. ಅದನ್ನ ಜನ ಯೂಸ್ ಮಾಡ್ಕೋಬೇಕಷ್ಟೇ. ಅದು ಯಾವ ರೀತಿ ಅಂದ್ರೆ, ಜೋಳ ಬರೀ ಒಂದು ಕೆಜಿ ಜೋಳದಲ್ಲಿ ಹತ್ತು ಕೆಜಿ ಬೆಳಿಬಹುದು ಜೋಳನ, ಬರೀ ಒನ್ ವೀಕ್ ಪ್ರೋಸೆಸ್ ಅಷ್ಟೇ ಅದು.
ಹ್ಮ್ ಹ್ಮ್
ಮತ್ತೆ ನಂತರ ಅದು ಬಿಟ್ರೆ ಅಜೋಲಾ ಇದೆ, ಅದು ಒಂದೊಂದು ಆ, ಅದು ಹಾಕ್ತಿವಿ.
ಹ್ಮ್ ಅದು ಹ್ಮ್
ಹಾಕೊಂಡು ನಾವು ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದೀವಿ ಸರ್.
ಸರ್, ಈ ಸೆಟಪ್ ಎಲ್ಲ ಎಷ್ಟಾಯ್ತು ಸರ್ ಖರ್ಚು ಇದು?
ಸರ್ ಇದೊಂದು ಏಯ್ಟಿ ತೌಸಂಡ್ ಆಗುತ್ತೆ ಫುಲ್ ಪ್ಯಾಕ್.
ಏಯ್ಟಿ ತೌಸಂಡ್
ಅವರೇ ಕೊಡ್ತಾರೆ ಪ್ಯಾಕೇಜ್, ತಂದು ಫಿಕ್ಸ್ ಮಾಡಿ ಕೊಟ್ಟು ಹೋಗ್ತಾರೆ.
ಅವ್ರಿಗೆ ಕೊಡ್ತಾರೆ. ಸರ್, ನೀವು ಎಲ್ಲಿ ತಗೊಂಬಂದಿದ್ದು?
ದಾವಣಗೆರೆ ಸರ್, ಸುನೀಲ್ ಅಂತ ಇದಾರೆ, ಸುನೀಲ್ ಹತ್ರ ತಗೊಂಡಿರೋದು.
ಹಾಂ ಅವ್ರ ಹತ್ರ ತಗೊಂಬಂತಂದ್ರೆ ತಗೊಂಬಂದು ಎಷ್ಟು ತಗೊಂಬಂದ್ರಿ ಸರ್ ಅಲ್ಲಿ ನೀವು?
ಹೌದು ಸರ್, ಇದು ಹಂಡ್ರೆಡ್ ಹಾಕ್ಸ್ಕೊಂಡಿರೋದು.
ಹಂಡ್ರೆಡ್ ತಗೊಂಬಂದ್ರಲ್ಲ, ಎಲ್ಲ ಇದಾವೆ ಮರಿ ಏನು ಸರ್?
ಆ ಸರ್, ಒಂದು ಏನೂ ಆಗ್ಲಿಲ್ಲ ನಮ್ದು ಇವತ್ತರೆಗೂ.
ಹ್ಮ್
ಒಂದು ಕೋಳಿ ಸತ್ತಿಲ್ಲ, ಒಂದ್ ಕೋಳಿ ಇವತ್ತರೆಗೂ ಕಾಯಿಲೆ ಅಂತ ಹೇಳಿಲ್ಲ. ತುಂಬಾ ಚೆನ್ನಾಗಿದೆ, ನಡೀತಾ ಇದೆ,
ಹ್ಮ್ ಇದು ಒಳಗಡೆನೆ ಬಿಟ್ಟಿದ್ರಲ್ಲ, ನಾವು ಹೊರಗಡೆ ಬಿಟ್ಟಿಲ್ಲ ಅಂದ್ರೆ ಏನೂ ಆಗಲ್ವಾ?
ಏನು ಆಗಲ್ಲ ಸರ್.
ಹ್ಮ್ ಹ್ಮ್
ಈ ವಾತಾವರಣಕ್ಕೆ ಇದು ನೀಟಾಗಿ ಇದೇ ತರ ಅವ್ರು ಸೆಟಪ್ ಮಾಡಿ ಸೆಟಪ್ ಆಗ್ಬಿಟ್ಟಿದೆ,
ಸರ್, ಈ ಮಳೆ ಗಾಳಿ ಚಳಿ ಇದೆಲ್ಲ ಏನಾಗ?
ಏನು ಆಗಲ್ಲ ಸರ್. ನಾವ್ ಅದ್ ಮಳೆ ಏನಾದ್ರು ಜಾಸ್ತಿ ಇದ್ರೆ ಅದು ಕ್ಲೋಸ್ ಮಾಡ್ತೀವಿ.
ಹ್ಮ್
ಆ ಏನು ಆಗಲ್ಲ ಇದಕ್ಕೆ ಆಕ್ಚುಲಿ,
ಓಕೆ. ಇದಕ್ಕೂ ಕಾಯಿಲೆ ಸರ್ ಕಮ್ಮಿ ಏನು ಬರಲ್ಲ?
ಏನು ಬರಲ್ಲ ಸರ್. ವಾರಕ್ಕೊಂದ್ಸರಿ ನನ್ ಲಿವರ್ ಟಾನಿಕ್ ಒಂದ್ ಬಿಟ್ರೆ ಬೇರೆ ಏನು ಹಾಕಲ್ಲ ಸರ್.
ನೀರ್ ಜೊತೆ ಕೊಡ್ತೀರಾ?
ನೀರ್ ಜೊತೆ ಮಿಕ್ಸ್ ಮಾಡಿ ಲಿವರ್ ಟಾನಿಕ್ ಒಂದ್ ಹಾಕ್ತಿವಿ ಅಷ್ಟೇ, ಅದು ಬಿಟ್ರೆ ಬೇರೆ ಏನು ನಾವು ಮಾಡಲ್ಲ
ಹಾಂ ಹೌದಾ? ಕೊನೆಯದಾಗಿ ಇದು ಮಾಡೋದ್ರಿಂದ ಬೆಟ್ರು ಅಂತಾರೆ ಯಾವ್ದು ರೈತರು ಯಾರು?
ಸರ್. ನಾನು ಅದೇ ಹೇಳ್ದೆ ಸರ್ ಆವಾಗ್ಲೇ ನಿಮ್ಗೆ, ಇದು ಮಾರ್ಕೆಟಿಂಗ್ ಇದ್ರೆ ಮಾತ್ರ ಮಾಡಿ ಜನಕ್ಕೆ, ಮಾರ್ಕೆಟಿಂಗ್ ಇಲ್ಲ ಅಂದ್ರೆ ನೀವು ಮಾಡಕ್ ಹೋಗ್ಬೇಡಿ ಸರ್.
ಹ್ಮ್ ಹ್ಮ್
ಒಂದ್ ನೋಡಿ, ಜನ ಒಂದ್ ತೌಸಂಡ್ ನನ್ಗೆ ದುಡ್ಡಿದೆ, ತೌಸಂಡ್ ಕೋಳಿ ಹಾಕೊಂಡ್ಬಿಡ್ತಾರೆ.
ತಂದ್ಬಿಡ್ತೀನಿ. ಹ್ಮ್
ಒಂದ್ ದಿನಕ್ಕೆ ಒಂದ್ ಸಾವಿರ ಮೊಟ್ಟೆ ಬಂತು ಅಂದ್ರೆ ಹತ್ತು ದಿನಕ್ಕೆ ಹತ್ತು ಸಾವಿರ ಮೊಟ್ಟೆ ಎಲ್ಲಿ ಸೇಲ್ ಮಾಡ್ತಾರೆ ಸರ್?
ಹ್ಮ್ ಹೌದು,
ವೇಸ್ಟ್ ಆಗಿ ಬಿಸಾಕಕ್ಕೂ ಆಗಲ್ಲ, ಆ ತರ ಆಗುತ್ತೆ. ಮಾಡ್ಕೊಂಬಾರ್ದು.
ಅದೇ ನಿಮ್ಮ ಹೇಳ್ದಂಗೆ ಮರಿನೂ ಮಾಡ್ಸಕ್ಕಾಗಲ್ಲ ಸರ್.
ಮರಿನೂ ಮಾಡ್ಸಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ. ನಾಟಿ ಮೊಟ್ಟೆ ಆದ್ರೆ ಏನ್ ಮಾಡೋದು, ಸೇಲ್ ಆಗ್ಲಿಲ್ಲ ಅಂದ್ರೆ ಮರಿ ಮಾಡ್ಬೋದು, ಮರಿ ಮಾಡ್ಕೋಬಹುದು.
ಮರಿ ಆದ್ರೂ ಮಾಡಿಸ್ಬೋದು. ಹ್ಮ್
ನಮ್ಗೆ ಆತರ ಎಲ್ಲ ಬೆನಿಫಿಟ್ಸ್ ಇದೆ. ನಾಟಿ ಕೋಳಿ ಮೊಟ್ಟೆಗೆ ಎಲ್ಲಿದ್ರು ಡಿಮ್ಯಾಂಡ್ ಸರ್.
ಹ್ಮ್
ನಾವು ಹತ್ತು ರೂಪಾಯಿ ಕೊಡ್ತೀವಿ, ಹದಿನೈದು ರೂಪಾಯಿಗೆ ಸೇಲ್ ಮಾಡೋದು, ಹತ್ತು ರೂಪಾಯಿಗೆ ಅಂದ್ರೆ ಕಣ್ ಮುಚ್ಕೊಂಡ್ ತಗೊಂಡ್ ಹೋಗ್ತಾರೆ ಸರ್.
ಓಕೆ.
ನಾವು ರೋಡಲ್ಲಿ, ಮೇನ್ ರೋಡಲ್ಲಿ ಇಟ್ಬಿಟ್ರೆ ನಾವು ಅಂಗಡಿಲಿ ಆ ಎವ್ರಿ ಗುರುವಾರ ನಮ್ಗೆ ಒಂದು ಇನ್ನೂರ ಐವತ್ತರಿಂದ ಮುನ್ನೂರು ಮೊಟ್ಟೆ ಒಂದು ಗುರುವಾರ ಸೇಲ್ ಆಗುತ್ತೆ ನಮ್ಗೆ.
ಹ್ಮ್ ಹ್ಮ್ ನಿಮ್ಗೆ ಮಾಡಿರೋದ್ರಿಂದ ಇದರಿಂದ ಏನ್ ಲಾಸ್ ಆಗಿಲ್ಲ B V three eighty
sir loss ಇಲ್ಲ ಸರ್, ಪ್ರಾಫಿಟ್ ಇದೆ, ಚೆನ್ನಾಗಿದೆ. ನಾನು ವರ್ಷ ತಿಂಗಳಿಗೆ ಇಲ್ಲ ನಾನು ಒಂದು ನಲ್ವತ್ ಸಾವಿರ ಪ್ರಾಫಿಟ್ ತೆಗಿತೀನಿ ಇದರಿಂದ.
ಇದರಿಂದಾನೆ?
ಹೌದು, ನಾಟಿ ಕೋಳಿ ಮೊಟ್ಟೆಯಿಂದಾನೇ ತಿಂಗಳಿಗೆ ನಾನೊಂದು ಅದೊಂದು ನಲ್ವತ್ ಸಾವಿರ, ಒಂದು ವರ್ಷ ಒಂದ್ ತಿಂಗಳಿಗೆ ಒಂದ್ ಲಕ್ಷ ಪ್ರಾಫಿಟ್ ಇದೆ ಸರ್ ನಮ್ಗೆ.
ಹ್ಮ್ ಹ್ಮ್.